ನೋಡಿ, ನಾನು ನಮ್ಮ ಗಾಡಿ ತಗೊಂಡು ಈ ಕಡೆ ಮುತ್ತೂರು ಕಾಲೋನಿಗೆ ಬಂದೆ. ಇಲ್ಲಿ ಎಲ್ಲ ಮನೆಗಳು, ಆಡಿ ಮನೆಗಳು ಎಲ್ಲ ನೋಡಿ. ಇದು ಕಾಡು. ಈ ಕಾಡೆಲ್ಲ ನೋಡಿದರೆ ಈ ಜೀವನ ನಿಜವಾಗ್ಲೂ ಒಂಥರ ಏನು ಇವ್ರದ್ದು ವ್ಯವಸ್ಥೆ ಇಲ್ಲ, ಏನಿಲ್ಲ, ನೀರಿಲ್ಲ, ರೋಡಿಲ್ಲ, ಕರೆಂಟ್ ಇಲ್ಲ. ಹಾಂ, ಇವ್ರದ್ದೆಲ್ಲ ಈ ಶೆಡ್ ಮನೆಗಳು, ಇವ್ರ ವ್ಯವಸ್ಥೆಗಳು ತುಂಬ ಅಸಹ್ಯಕರವಾಗಿದೆ. ಈ ಸರ್ಕಾರ ಏನು ಮಾಡೋದ್ರಿಂದ ಗೊತ್ತಿಲ್ಲ. ನೋಡಿ ಪಾಪ ಇವ್ರ ಜೀವನಗಳು ನೋಡಿ ಎಷ್ಟೊಂದು. ನೋಡಿ, ಇದೊಂದು ಮನೆ ಇದು, ಇದೊಂದು ಮನೆ ಇದು. ಈ ಥರ ಜೀವನಗಳು ಮಾಡ್ತದೆ ಈ ಸರ್ಕಾರ. ಇಷ್ಟು ಆಸ್ತಿಯೆಲ್ಲ ಇಟ್ಕೊಂಡು ಇಂಥ ಜನಕ್ಕೆ ಏನು ಸಪೋರ್ಟ್ ಮಾಡ್ತಾಯಿಲ್ಲ.
ನೋಡಿ.
ಹಾಂ, ನಾವು ಬಂದು ನೋಡಿ ಇಲ್ಲಿ ಯಾವುದೋ ಒಂದು ಸೈಟ್ ಮನೆಗೆ ಒಂದು ಫೌಂಡೇಶನ್ ಹೊಡಿತಾ ಇದ್ದೀವಿ ನಮ್ಮ ಗಾಡೀಲಿ. ಇವರು ಮಾಲೀಕರು, ಅವರು ಇದು ಕಾಂಟ್ರಾಕ್ಟ್ದಾರರು. ಆಯಿತಾ? ಹಿಂಗಾಗಿದೆ ಪರಿಸ್ಥಿತಿ. ಬೆಳಿಗ್ಗೆ ಬಂದು ಒಂದು ನಾಲ್ಕು ಹೊಡೆದು, ಬಟ್ ಊಟ ತಿಂಡಿ ಏನಿಲ್ಲ ಇಲ್ಲಿ, ಕುಡಿಯೋಕ್ಕೆ ನೀರು ಕೂಡ ಇಲ್ಲ.
ಏನ್ ಮಾಡ್ತಿದ್ದು?
ಬೆಳಿಗ್ಗೆ ತಿಂಡಿ ಮಾಡಿರೋದು. ಹಾಂ ನೋಡಿ, ಈ ಥರ ಇಷ್ಟೆಲ್ಲ ಅರಣ್ಯ ಸಂಪತ್ತಿದೆ. ಒಂದು ಒಂದು ಮರ ಕಡಿಯಂಗಿಲ್ಲ. ಎಷ್ಟು ತ್ಯಾಗದ ಮರ, ಎಷ್ಟು ದಪ್ಪ ಇದೆ, ಇಷ್ಟು ದಪ್ಪ ತ್ಯಾಗದ ಮರ ಇದೆ. ಒಂದು ಒಂದು ಮರ ಕಡಿಯೋದು ಅವರು ಒಂದು ಮನೆ ಕಟ್ಕೊಳ್ಳೋಂಗಿಲ್ಲ. ನೋಡಿ, ಇದು ಮರ ಎಷ್ಟು ದಪ್ಪ ಇದೆ, ಮರ ಎಲ್ಲ ಫುಲ್ ತ್ಯಾಗದ ಮರ ಇದು. ಆಯಿತಾ? ನೋಡಿ, ಇದೊಂದು ವಾಸದ ಮನೆ ಇದು. ಈ ಸರ್ಕಾರ ಏನು ಕಣ್ಮುಚ್ಕೊಂಡು ಕೂತೈತೆ ಅಂತ ಗೊತ್ತಿಲ್ಲ. ಇದೊಂದು ಸರ್ಕಾರ ಬಂದು ಇಂಥವ್ರಿಗೆಲ್ಲ ಒಂದೊಂದು ಮನೆ ಕೊಡಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇದರಲ್ಲಿ ವಾಸ ಮಾಡ್ತಾರೆ, ಏನು ವಾಸ ಮಾಡೋದು ಗೊತ್ತಿಲ್ಲ. ನೋಡಿ ಇಲ್ಲಿ ಬೇಕಾದಷ್ಟು ಮರ ಇದೇನು ಮರ ಅಲ್ಲ. ನೋಡಿ ಇಲ್ಲಿ ಒಂದು ಮರ ಇದ್ರೂ ಕೂಡ ಈ ಥರ ಮನೆಗಳಲ್ಲಿ ಬದುಕಬೇಕು ಅಂತ ಜೀವನ ಬಂದಿದೆ. ಹಾಂ, ಈ ಥರ ಮನೆಗಳಲ್ಲಿ ಬದುಕಬೇಕು. ನೋಡಿ, ಇದು ಒಂದು ವಾಸ ಇರೋಂಥ ಮನೆ ಇದು. ಇಷ್ಟು ದಪ್ಪ ಮರ ಐತೆ ನೋಡಿ, ಇಷ್ಟು ದಪ್ಪ ಮರ ಐತೆ, ಆದರೂ ಕೂಡ ಹಿಂಗೆ ನೆರಕೆ ಕಟ್ಕೊಂಡು ಬದುಕೋಂಥ ಪರಿಸ್ಥಿತಿ ಬಂದಿದೆ. ಹಾಂ, ಈ ಸರ್ಕಾರ ಏನು ಕಣ್ಣು ಮುಚ್ಕೊಂಡಲ್ಲ, ಇವ್ರು ಲೂಟಿ ಹೊಡೆದು ಸಾವಿರಾರು ಕೋಟಿ ಹೊಡಿತಾ ಕೂತಿದೆ. ಆದರೆ ಕೂಡ ಇಂಥವ್ರಿಗೆಲ್ಲ ಒಂದು ಮನೆ ಕೊಡೋಕೆ ಯೋಗ್ಯತೆ ಇಲ್ಲ ಇವ್ರಿಗೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಮುತ್ತೂರು ಕಾಲೋನಿಗೆ ಬಂದಿದ್ದೀನಿ, ಅರಕಟ್ಟಾಡಿ ಜೇನುಕುರುಬ ಆಡಿಗೆ ಬಂದಿದ್ದೀನಿ.
ಮರಳು ಕಟ್ಟೆ ಆಡಿ, ಮರಳು ಕಟ್ಟೆ ಆಡಿ.
ನೋಡಿ ಇಲ್ಲಿ ನಮ್ಮ ಗಾಡಿ ಕೆಲಸ ಮಾಡ್ತಾ ಇದೆ. ಈ ಸರ್ಕಾರ ಏನು ಮಾಡ್ತಾ ಇದೆ ನಮಗೆ ಗೊತ್ತಿಲ್ಲ. ನೋಡಿ, ಇದು ಮನೆಯವ್ರದ್ದು, ಈ ಮನೇಲಿ ಜೀವನ ಮಾಡ್ತಾ ಇದೆ. ನಾವು ನಾವು ಕೊಟ್ಟು ನಾವು ಕೊಟ್ಟು ಅಂತಾರೆ. ಹಾಂ ನೋಡಿ, ಇಷ್ಟು ದಪ್ಪ ತ್ಯಾಗದ ಮರ ಐತ್ರಿ. ಇದೆಲ್ಲ ಇದೆಲ್ಲ ಪೂರ್ತಿ ತ್ಯಾಗದ ತೋಟನೇ. ಎಷ್ಟೋ ಲಕ್ಷ ಮರಗಳೈತೆ ನೋಡಿ. ಅವ್ರ ಅವ್ರ ಬೊಂಬು ನೋಡ್ರಿ, ಅವ್ರ ಬೊಂಬು, ಈ ಮನೆ ಕಟ್ಟರೋ ಬೊಂಬಿದು, ಇದು ಅವ್ರ ಮನೆ ಕಟ್ಟರೋ ಬೊಂಬು. ನಮ್ಮ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಹೇಳ್ತಾರೆ, ನಾನು ಎಲ್ಲರಿಗೂ ಛತ್ರಿ ಹಿಡಿತಾ ಇದ್ದೀನಿ, ನಾನು ಛತ್ರಿ ಹಿಡಿತಾ ಇದ್ದೀನಿ ಅಂತ. ನೋಡಿ, ಇವರು ಈ ಮನೆ ಮಾಲೀಕರು ಇವರೆಲ್ಲ ಪಾಪ ಈ ಮನೆ ಕಟ್ಕೊಂಡು ನೋಡಿ ಮನೆನ, ಹಾಂ, ಇದಕ್ಕೆ ಬೊಂಬು ಹಾಕಿ ಮನೆ ಕಟ್ಟೋದು ಏನು ವ್ಯವಸ್ಥೆ ಅಂತ ಗೊತ್ತಿಲ್ಲ. ಆಯ್ತು ನೋಡಿ, ಮರ ನೋಡ್ರಿ, ತ್ಯಾಗದ ಮರ. ಏನು ಇವ್ರು ಅಪ್ಪನ ಮನೆ ಆಸ್ತಿ ಕೊಡ್ತಾರ? ಕೊಟ್ಲೇಳಿ. ಇದು ಮನೆ, ಅವ್ರು ಇರ್ತಾರ? ನಾವಿರ್ತೀವ? ಅವ್ರು ಇರೋದಿಲ್ಲ, ನಾವಿರ್ತೀವ? ಇಂಥ ಮನೆಗಳಲ್ಲಿ ನೂರಾರು ಕುಟುಂಬಗಳು ಜೀವನ ಮಾಡ್ತಾ ಇದೆ. ಹಾಂ, ನೂರಾರು ಕುಟುಂಬಗಳು ನೋಡಿ. ಅವರು ಕಾರ ಆರ್ಸೋ ಕಲ್ಲು ಎಲ್ಲಿ ಎಲ್ಲಿದೆ ಅಂತ ನೋಡಿ. ನಿಮ್ಮ ಮನೇಲಿ ಹಿಂಗೆ ಮಡಿಕೊಂಡು ಬದುಕ್ತೀರಾ? ಬದುಕ್ತೀರಾ? ಸಚಿವರು ಅಕಸ್ಮಾತ್ ಬೇಡ, ಜೆಡ್ ಪಿ ಮೆಂಬರ್ ಈ ಥರ ಮಡಿಕೊಂಡು ಬದುಕ್ತಾನ? ಐಸಾರಾಮಿ ಕಾರಲ್ಲಿ ಓಡಾಡ್ತಾರೆ, ಅವ್ರಿಗೆ ಇರೋಕ್ಕೊಂದು ಮನೆ, ಅವ್ರೇನು ನಮಗೆ ಡೂಪ್ಲೆಕ್ಸ್ ಮನೆ ಬೇಕು ಅಂತ ಕೇಳಿದಾರ? ಹಾಂ.